ಕಳೆದ ಮೂರು ವರ್ಷದಿಂದ ಮಹದೇಶ್ವರ ಗ್ರಾಮದಲ್ಲಿನ ಮೂಲಭೂತ ಸೌಕರ್ಯವಿಲ್ಲದಿರುವ ಕಟ್ಟಡದಿಂದ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆಯನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಎಂದು ಹೋರಾಟ ಮಾಡುತ್ತಿದ್ದೇವೆ. ಇದುವರೆಗೂ ಸ್ಥಳಾಂತರವಾಗಿಲ್ಲ. ದಯವಿಟ್ಟು ಸರ್ಕಾರ ಇದರ ಕಡೆ ಗಮನ ಹರಿಸಬೇಕು ಎಂದು ದಲಿತ ಸಂಘರ್ಷ ಸಮಿತಿಯ ಮೈಸೂರು ವಿಭಾಗೀಯ ಸಂಚಾಲಕ ಡಿ,ಕೆ ಅಂಕಯ್ಯ ಆಗ್ರಹ ಮಾಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಮ್ಮ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ದಲಿತ ಸಂಘಟನೆಯ ಮುಖಂಡರುಗಳ ಜೊತೆ ಆಚರಣೆ ಮಾಡುವ ಸಂದರ್ಭದಲ್ಲಿ ಮಾತನಾಡಿದರು. ಸಂವಿಧಾನ ಬಂದು ಎಪ್ಪತ್ತು ವರ್ಷ ಆದರೂ ಇನ್ನೂ ದಲಿತರ ಮೇಲಿನ ದೌರ್ಜನ್ಯ ನಿಂತಿಲ್ಲ. ಎಸ್ಸಿಪಿ, ಟಿಎಸ್ಪಿ ಅನುದಾನವನ್ನು ಈ ಸರ್ಕಾರದಲ್ಲಿ ಸರಿಯಾಗಿ ಬಳಕೆ ಮಾಡುತ್ತಿಲ್ಲ. ಇವತ್ತು ದಲಿತ ಸಂಘಟನೆಗಳು ಎಲ್ಲ ಒಟ್ಟಾಗಿ ಚಳುವಳಿಯನ್ನು ಕಟ್ಟಿಕೊಂಡು ಹೋದಾಗ ಆಳುವ ಸರ್ಕಾರಕ್ಕೆ ಭಯ ಇರುತ್ತೆ. ಮತ್ತು ದಲಿತ ಸಂಘಟನೆಯ ಸಂಸ್ಥಾಪಕರಾದ ಬಿ ಕೃಷ್ಣಪ್ಪ ಅವರು ಹಾಗೂ ಜ್ಯೋತಿ ಬಾಪುಲೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರೆಲ್ಲ ನಮಗೆ ಆದರ್ಶವಾದವರು. ದಲಿತ ಸಂಘಟನೆಗಳು ಎಲ್ಲ ಒಟ್ಟಾಗಿ ಚಳುವಳಿಗಳನ್ನು ಕಟ್ಟಿಕೊಂಡು ಹೋದಾಗ ಆಳುವ ಸರ್ಕಾರಕ್ಕೆ ಭಯ ಇರುತ್ತೆ. ಇವಾಗಿನ ಯುವ ಪೀಳಿಗೆ ಯುವಕರು ಚಳುವಳಿಯಲ್ಲಿ ಭಾಗವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಛಲವಾದಿ ಸಂಘಟನೆಯ ಮಾಂಬಳ್ಳಿ ಜಯರಾಮ್, ಕೆಆರ್ಪೇಟೆ ತಾಲೂಕಿನ ದಲಿತ ಮುಖಂಡರಾದ ರಾಜೇಶ್, ಪಾಂಡವಪುರ ದಲಿತ ಮುಖಂಡರುಗಳಾದ ಮಾನವ ಬಂಧುತ್ವ ವೇದಿಕೆ ತಾಲೂಕು ಅಧ್ಯಕ್ಷ ರವಿ ಬೆಳೆಯದಕುಪ್ಪೆ, ಶಿವರಾಜ್ ಕಾಮನಾಯಕನಹಳ್ಳಿ, ಬಸ್ತಿ ವೆಂಕಟಗಿರಿ, ಮಂಜು ಮಾಣಿಕ್ಯನಹಳ್ಳಿ, ಹೊಸಕೋಟೆ ಗುರು, ಲಿಂಗಯ್ಯ, ವಡ್ಡರಹಳ್ಳಿ ಕಾಳಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪಾಂಡವಪುರ ತಾಲೂಕು ಘಟಕದ ಅಧ್ಯಕ್ಷ ಮದನ್ ಕುಮಾರ್ ಚಿಕ್ಕಾಡೆ, ಕಾರ್ಯದರ್ಶಿ ಕೃಷ್ಣ ಅವರುಗಳು ಡಿ,ಕೆ ಅಂಕಯ್ಯ ಅವರನ್ನು ಅಭಿನಂದಿಸಿದರು.
ಒಂದು ನಮ್ಮ ಸ್ನೇಹಿತರೆಲ್ಲ ಸೇರಿ ಪಾಂಡವಪುರ ಪ್ರವಾಸಿ ಮಂದಿರದಲ್ಲಿ ನನ್ನ ಹುಟ್ಟುಹಬ್ಬನ ತುಂಬ ಧನ್ಯವಾದಗಳು ಅವರಿಗೆಲ್ಲ ಸಲ್ಲಿಸ್ತಾ, ಇವತ್ತು ದಲಿತ ಸಂಘರ್ಷ ಸಮಿತಿ ಐವತ್ತು ವರ್ಷ ತುಂಬ ದಲಿತ ಸಂ ಸಂಘರ್ಷ ಸಮಿತಿಗೆ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ಆಯಿತು. ಇವತ್ತು ದಲಿತರ ಮೇಲೆ ನಿರಂತರ ನಿರಂತರ ದೌರ್ಜನ್ಯಗಳು ನಡೀತವೆ.
ಯಾಕೆ ಫೋನ್ ಸೈಲೆಂಟ್ ಮಾಡಿ? ಯಾರು?
ದಲಿತರ ಮೇಲೆ ಯಾವುದೇ ಸಹ ಇದಾಗಲಿ, S C P T S P ಆಗಲಿ, ಯಾವುದೇ ಆಗಲಿ ಸರ್ಕಾರಗಳಲ್ಲಿ ಗಮನ ಹರಿಸ್ತಾ ಇಲ್ಲ. ಒಂದು ಅಂಬೇಡ್ಕರ್ ವಸತಿ ಶಾಲೆಗೆ ಸುಮಾರು ಮೂರು ವರ್ಷದಿಂದ ಹೋರಾಟ ಮಾಡ್ತಾಯಿವಿ, ಇಲ್ಲಿವರೆಗೂ ಅದು ಚೇಂಜ್ ಮಾಡ್ಸೋಕ್ಕಾಗಿಲ್ಲ.
ಹಂಗೆ ಲೈನ್ ಲೈನ್ ಬಾಯಿ ಲೈನ್.
ಲೈನ್ಗೆ ಹೋಗಿ, ಲೈನ್ಗೆ ಹೋಗಿ.
ಇವತ್ತು ಏನು ಒಂದು ದಲಿತ ಚಳುವಳಿ ಗಟ್ಟಿತನದಿಂದ ತಳಮಟ್ಟದಿಂದ ಒಂದು ಚಳುವಳಿನ ಕಟ್ಕೊಂಡು ನಾವೆಲ್ಲ ಒಂದಾಗಿ ಒಂದು ಹೋದಾಗ ಒಂದು ಭಯ ಇರ್ತದೆ. ದಲಿತ ಚಳುವಳಿಯಿಂದ ಬಿ ಕೃಷ್ಣಪ್ಪನವರು ಇದೇ ತಿಂಗಳು ಒಂಬತ್ತನೇ ತಾರೀಕು ಅವರು ಹುಟ್ಟುಹಬ್ಬ ಆಯಿತು. ಅವನ ಹುಟ್ಟುಹಬ್ಬ ಪ್ರಯುಕ್ತ ನಾವು ಮ ಇದರಲ್ಲಿ ಬೆಂಗಳೂರಲ್ಲಿ ಕಾರ್ಯಕ್ರಮ ಹಾಕೊಂಡು ಮಾಡ್ದದು. ಆಮೇಲೆ ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರು, ಜ್ಯೋತಿ ಬಾಪುಲೆ, ಸಾವಿತ್ರಿ ಬಾಪುಲೆ, ನಾರಾಯಣ ನಾಲ್ವಡಿ ಕೃಷ್ಣರಾಜ ಒಡೆಯರು ಇವರೆಲ್ಲ ಒಂದು ಆದರ್ಶ ಪುರುಷರಾಗಿ ನಮಗೆ ಮಹಿಳಾ ಮೀಸಲಾತಿ ಇದ್ದಾಗ ಸಾವಿತ್ರಿಬಾಯಿ ಫುಲೆ ಅವರು ಮಹಿಳೆಗೆ ಶಿಕ್ಷಣ ಕೊಟ್ಟರು. ಇವರೆಲ್ಲ ನಾನು ನೆನೆಸ್ಕೊತಾ ಇವತ್ತು ನನಗೆ ತುಂಬ ಹೃದಯದ ಧನ್ಯವಾದ ತಮ್ಮೆಲ್ಲರಿಗೂ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕೃಷ್ಣ.
ಏನಾದ್ರು ಮಾತಾಡಪ್ಪ, ನೀನೇ ಒಂದೆರಡು ಮಾತಾಡು.
ಎರಡು ಮಾತಾಡ್ತೀನಿ.
ಹಾಂ.
ಹ್ಞೂ ಈ ದಿನ ಏನು ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನನ್ನ ನೆಚ್ಚಿನ ಒಡನಾಡಿ ಡಿ ಕೆ ಅಂಕಯ್ಯನವ್ರಿಗೆ ಅರವತ್ತನೇ ವರ್ಷದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬನ್ನಿ.
ಎಲ್ಲ ನನ್ನ ಭೀಮಾ ಬಂಧುಗಳು ಆಗಮಿಸಿದ್ದೀರಿ, ಅವ್ರಿಗೆ ಒಂದು ಹುಟ್ಟು ಹಬ್ಬದ ಶುಭಾಶಯವನ್ನು ಕೋರಿರ್ತೀರಿ. ಈಗ ಅಂದಿನಿಂದನೂ ಅವರು ಹೋರಾಟವನ್ನೇ ಮಾಡ್ಕೊಂಡು ಬಂದಿರ್ತಾರೆ. ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೆಲ್ಲ ಹೋಗಿ ವಯಸ್ಸಾಯಿತು ಅಂತ ಮನೇಲಿ ಕೂರೋದೆಲ್ಲ ನಮ್ಮ, ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ, ಹಳ್ಳಿಯಿಂದ ಸಂಘಟನೆ ಮಾಡಿ ನನ್ನ ಜನಾಂಗನ ಒಂದು ಒಗ್ಗೂಡಿಸಿ ಈ ಏನು ನಿರಂತರವಾಗಿ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ಏನು ನಡೀತಾ ಇದೆ ಅಂಥದನ್ನು ನಮ್ಮ ಯುವಕರು ಏನು ಮುಂದಾಳತ್ವ ನಮ್ಮ ಅಂಕಯ್ಯರ ನೇತೃತ್ವದಲ್ಲಿ ನಡೆಸ್ಕೋಬೇಕು ಅಂತ ಹೇಳ್ತಾ ಈ ವಿಚಾರವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಈ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರೂ ಸೇರಿ ಅಂತ ಹೇಳ್ತಾ ನಾನು ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಭೀಮಾ ವಂದನೆಗಳು. ಜೈ ಭೀಮ್.
ಹಾಗೇ ಇರಿ, ಹಾಗೇ ಇರಿ.
ಸಂಚಾಲಕರಾದಂಥ ಡಿ ಕೆ ಅಂಕಯ್ಯನವರು ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ಇವತ್ತು ನಾವು ಅವ್ರನ್ನ, ನಾನು ಈ ಒಂದು ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದು ಐದು ವರ್ಷ ಆಯಿತು. ಐದು ವರ್ಷದಲ್ಲಿ ನಾವು ಮುಂಚೂಣಿಯಲ್ಲಿ ನಾಯಕರು ಅಂತ ನೋಡಿದ್ದೆ ಇವ್ರನ್ನ ಡಿ ಕೆ ಅಂಕಪ್ಪನವರು. ಮತ್ತು ಅಲ್ಲಿಂದ ಇಲ್ಲಿವರೆಗೆ ಈ ಇವತ್ತು ಪಾಂಡವಪುರದಲ್ಲಿ ಎಲ್ಲ ಕಡೆ ಒಂದು ಸಾರ್ವಜನಿಕವಾಗಿ ನೊಂದವ್ರಿಗೆ ಕೈಗೆ ಸಿಗ್ತಕ್ಕಂಥವ್ರು ಡಿ ಕೆ ಅಂಕಯ್ಯನವರು. ಇವತ್ತು ನಾವು ನಾನು ಹಿಂದೆ ಅವ್ರದೇ ಸಹ ಇದರಲ್ಲಿದ್ದೆ, ಸಂಘಟನೆಯಲ್ಲಿದ್ದು, ಅವ್ರ ಜೊತೆನೇ ಇದ್ದು. ಈಗ ನಾವು ನಮ್ಮ ಪ ಪ ಇದು ಪ ಪತ್ರಿಕಾ ರಂಗದಲ್ಲಿ ನಾವು ಈಗ ತಾಲೂಕು ಅಧ್ಯಕ್ಷ ಆಗಿದ್ದು ನಾವು ಸ್ವಲ್ಪ ಇದಾಗಿದ್ದೀವಿ. ಹಾಗಾಗಿ ಈಗ ನಮ್ಮ ಅಂಕಪ್ಪನವರು ಇದೇ ರೀತಿ ಹೋರಾಟ ಮುಂದುವರ್ಸ್ಕೊಂಡು ಹೋಗಲಿ. ಮತ್ತು ತಾಲೂಕಲ್ಲಿ ಇತ್ತೀಚೆಗೆ S C P T S P ಅನುದಾನಗಳು ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಆಯ್ತೈತೆ. ಅಂಥವಕ್ಕೆ ದಯಮಾಡಿ ಅವ್ರ ಮುಂದಾಳತ್ವದಲ್ಲಿ ನಿಂತ್ಕೊಂಡು ಅದನ್ನೆಲ್ಲ ಹೋರಾಟ ಮಾಡಿ ಇದನ್ನು ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪನವ್ರನ್ನ ಭೇಟಿ ಮಾಡಬೇಕು. ಮತ್ತು ಕಳೆದ ಮೂರು ವರ್ಷದಿಂದ ನಾವು ಮಾ ಇಲ್ಲಿ ನಮ್ಮ ಮಹದೇಶ್ಪುರದ ಹತ್ರ ಒಂದು ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ವಿಚಾರವಾಗಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ನಾವು ಹೋರಾಟವನ್ನು ಮಾಡಿದ್ಮೇಲೆ ಕಳೆದ ಬಾರಿಗೆ ಒಂದು ಅಲ್ಲಿಂದ ಎಕ್ಸ್ಚೇಂಜ್ ಮಾಡ್ಸೋಕ್ಕಾಗ್ದಿರೂ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಬದಲಾವಣೆ ಆಗಿದೆ. ಇನ್ನು ಮುಂದಕ್ಕಾದ್ರು ಆ ಬಿಲ್ಡಿಂಗಿಂದ ಅಲ್ಲಿಂದ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂಕಪ್ಪನವರು ಮುಂದಾಳತ್ವ ತಗೊಂಡು ಸ್ವಲ್ಪ ಶಾಸಕರಿಗೂ ಸ್ವಲ್ಪ ಹೇಳಿ ಅದನ್ನು ಇಮ್ಮಿಡಿಯೇಟ್ಲಿ ಆಗಿ ಜರೂರಾಗಿ ಅದನ್ನು ಮಾಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತೀವಿ.
ಒಂದೇ ಸ್ವಲ್ಪ ಪಾಪ.
ಆಪೋಸಿಟ್ ಪಾರ್ಟಿಯವ್ರು ಎಲ್ಲ ಲಾಯರ್ಗಳು ಒಂದ್ ಕಡೆಯಿಂದ ಚಾರ್ಜ್.
ಈಗ ಆ ರೀತಿ ಏನಾರ ಕಂಡು ಬಂದ್ರೆ ನೋಡಪ್ಪ, ನಮ್ಮದೇ ಆದಂತ ಈಗ ಈಗ ಮ- ಮೊದಲೇ ಬರ್ತಿದ್ದೆ ಅಲ್ವಾ ಬ್ರಿಟಿಷ್ ಆಕ್ಟ್ ಈಗ.
ಜಿ ಪಿ ಎಸ್ ಫೋಟೋ ತೆಗಿಯೋಣ, ಲೈವ್ ಫೋಟೋ.
ನಮ್ಗೆ ಗೊತ್ತಿಲ್ಲ.
ತಗರಿ ಯಾವ್ದೋ ಒಂದು. ಕೊಡ್ರಿ ಕೃಷ್ಣ, ತಗೊಳ್ರಿ. ಜಿ ಪಿ ಎಸ್ ಆದ್ರೆ ಕೆಳಗಡೆ ಎಲ್ಲ ಬರ್ತದ. ಅಣ್ಣ, ಕೋಣೆ ಇದೆ. ಕೋಣೆ ಕೋಣೆ ಅಲ್ಲೈತೆ ನೋಡಿ ಸರ್.